ವೀರಪ್ಪನು ಕುಂತವನೇ ಗುಡಿಯ ಒಳಗೆ, ಬೇಡಿದ ವರದಾನ ಕೊಡುವ ನಮಗೆ. ವೀರಪ್ಪನು ಕುಂತವನೇ ಗುಡಿಯ ಒಳಗೆ, ಬೇಡಿದ ವರದಾನ ಕೊಡುವ ನಮಗೆ.
ನಾನಿರ್ತಕ್ಕಂಥ ಒಂದು ಪ್ಲೇಸು ಪದ್ಮಭೂಷಣ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಒಂದು ಮನೆ ಹತ್ರ ಇರ್ತಕ್ಕಂಥದ್ದು, ಗಾಜನೂರಿನ ಮನೆಯಲ್ಲಿರ್ತಕ್ಕಂಥ ಒಂದು ಜಾಗ. ಈಗ ಅವ್ರ ಮನೆ ಆ ಪಕ್ಕದಲ್ಲಿ ಇರ್ತಕ್ಕಂಥ ಬೀರಪ್ಪನ ದೇವಸ್ಥಾನ ಎಲ್ಲನೂ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ.
ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು.
ನಮಸ್ಕಾರ ನನ್ನ ಎಲ್ಲ ವೀಕ್ಷಕರಿಗೂ ಸ್ವಾಗತ ಈ ಒಂದು ವಿಡಿಯೋಗೆ. ಇದೊಂದು ವಿಶೇಷವಾದ ವಿಡಿಯೋ ಅಂತಲೇ ನಾನು ಭಾವಿಸ್ತೀನಿ ನನಗೆ. ಯಾಕಂತಂದರೆ ನಮ್ಮ ಅಕ್ಕಪಕ್ಕ ಚಾಮರಾಜನಗರದ ಹತ್ರ ಇರ್ತಕ್ಕಂಥ ತಾಳ್ವಾಡಿ ಪಕ್ಕ ದೊಡ್ಡ ಗಾಜನೂರು ಡಾಕ್ಟರ್ ರಾಜ್ಕುಮಾರ್ ಸರ್ ಒಂದು ಊರು ಗಾಜನೂರು, ಅವ್ರ ಮನೆ ಪಕ್ಕದಲ್ಲೇ ಈ ಒಂದು ಬೀರಪ್ಪನ ಗುಡಿ ಇರ್ತಕ್ಕಂಥದ್ದು. ಮನೆ ಪಕ್ಕ ಅಂತ ಏನಿಲ್ಲ, ಅವ್ರ ಮನೆಗೆ ಸೇರಿದಂಗೆನೆ ಇದೆ. ಈ ಒಂದು ಬೀರಪ್ಪನ ಗುಡಿ ತುಂಬ ವಿಶೇಷ ರಾಜ್ಕುಮಾರ್ ಸರ್ ಫ್ಯಾಮಿಲಿಗೆ. ಯಾಕಂತಂದರೆ ಅವರು ರಾಜ್ಕುಮಾರ್ ಸರ್ ಬಂದಾಗೆಲ್ಲ ಈ ಒಂದು ಮರದ ಕೆಳಗಡೆ ಚಾಪೆ ಹಾಕೊಂಡು ಮಲಗ್ತಾ ಇದ್ರಂತೆ. ಹಾಗೆ ಅಪ್ಪು ಸರ್ಗಂತೂ ಈ ಒಂದು ದೇವಸ್ಥಾನ ಇಷ್ಟ ಅಂತ ನನಗೆ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಒಂದು ಕ್ಲಿಪ್ಪಲ್ಲಿ ಹೇಳಿದ್ದಾರೆ. ನಮ್ಮ ರಸಾಯನ ಕೊಡೋರು ನಾವು ಕೊಡುಡ ತಿನ್ನುಡ ಅಂತ ಅನ್ಕೊಂಡು ತಿಂತಾ ಇದ್ವಿ ಅಂತ ಹೇಳ್ತಾ ಇದ್ರು. ಒಂದು ಕ್ಲಿಪ್ ನೀವು ನೋಡಿರ್ತೀರ ವೀಕ್ಷಕರೇ. ಮತ್ತು ಕವಿರತ್ನ ಕಾಳಿದಾಸಲ್ಲಿ ಒಂದು ಹಾಡಿನ ಒಂದು ಸಾಲು, ಬೀರಪ್ಪನು ಕುಂತವನೇ ಗುಡಿಯ ಒಳಗೆ, ಆ ಒಂದು ಹಾಡಿನ ಚಿತ್ರೀಕರಣ ಹಾಗೂ Samaptigesaval ಚಿತ್ರದ ಕೊನೆ ಕ್ಲೈಮ್ಯಾಕ್ಸ್ ಸಾವ್ಕಾರ್ ಸಿದ್ದಪ್ಪನ ಸ ಒಂದು ಫೈಟಿಂಗ್ ಸೀನ್ ಇದೇ ದೇವಸ್ಥಾನದಲ್ಲಿ ಆಗಿರೋದು. ಇದು ನಾನು ಹೇಳೋದ್ರ ಜೊತೆಗೆ ಇವರ ಫ್ಯಾಮಿಲಿಯಲ್ಲಿ ಇರ್ತಕ್ಕಂಥ ನಾಗಪ್ಪ ಅವರೇ ಹೇಳಿದರೆ ಕೇಳಿ.
ಇದು ತುಂಬ ಪ್ರಮುಖವಾದ ಸ್ಥಳ.
ಹಾಂ.
ಅಪ್ಪಾಜಿ ತುಂಬ ಪ್ರೀತಿಯಾದ ಸ್ಥಳ ಇದು ಬೀರಪ್ಪನ ದೇವಸ್ಥಾನ.
ಹ್ಞೂ.
ಇಲ್ಲಿಗೆ ಬಂದರೆ ಅವರು ಖಂಡಿತವಾಗಿ ಯಾವಾಗಲೂ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡೇ ಹೋಗ್ಬೇಕು. ಈ ಅರಳಿ ಮರದಲ್ಲಿ ಕೆಳಗಡೆ ಮಲಗಲೇಬೇಕು ಅವರು.
ಓ ಹೌದಾ?
ಆ ಚಾಪೆ ಹಾಸ್ಕೊಂಡು ಮಲಗಬೇಕು, ಅಷ್ಟೊಂದು.
ಇದು ಇದೇ ಅರಳಿ ಮರ.
ಹೌದೌದು,
ಹ್ಞೂ ಹ್ಞೂ.
ಅವ್ರು ತುಂಬ ಇಷ್ಟವಾದ ಸ್ಥಳ ಗಾಜನೂರಲ್ಲಿ.
ಇದರ ಜೊತೆಗೆ ಸಂಪತ್ತಿಗೆ ಸವಾಲ್ನ ಸಾವ್ಕಾರ್ ಸಿದ್ದಪ್ಪ ಅಂದರೆ ವಜ್ರಮುನಿ ಸರ್ ಫೈಟಿಂಗ್ ಸೀನ್ ಕೂಡ ಇಲ್ಲೇ ಆಗೋದು.
ಆ ಸಂಪತ್ತಿಗೆ ಸವಾಲ್ದು ಅದೇ ಲಾಸ್ಟ್ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸಲ್ಲಿ ಕ್ಲೈಮ್ಯಾಕ್ಸಲ್ಲಿ ಇವರು
ಹೌದು.
ರಾಜಾಶಂಕರ್,
ರಾಜಶಂಕರು ಮತ್ತು ಇವ್ರು ಬರ್ತಾರಲ್ಲ ಸಾವ್ಕಾರ್ ಸಿದ್ದಪ್ಪ, ಆ ಅವ್ರಿಗೆ ಲಾಸ್ಟ್ ಫೈಟ್ ಬಂದು ಇದೇ ಜಾಗ ನಡೆದು ದೊಡ್ಡ ಘಟನೆ ಅದು.
ಓ ವಜ್ರಮುನಿ, ವಜ್ರಮುನಿ ಇದೇ ಜಾಗ. ಆದ್ರೆ ಆಗ ಹೀಗಿರ್ಲಿಲ್ವಂತೆ, ಗುಡಿ ಬೇರೆ ತರ ಇತ್ತಂತೆ.
ಇಲ್ಲ ಇಲ್ಲ, ಬೇರೆ ಥರ ಬೇರೆ ಥರ ಇತ್ತು.
ಸೊ ಅದೇ ಜಾಗ ಇದು.
ಅದೇ ಜಾಗ ಅದೇ ಜಾಗ.
ಎಲ್ಲಿದೆ?
ನೋಡಿ, ಅವಾಗ ಆ ರೀತಿ ಇತ್ತು ದೇವಸ್ಥಾನ, ಆದರೆ ಇವಾಗ ಎಲ್ಲ ಚೇಂಜ್ ಆಗಿದೆ. ಆದರೆ ಗರ್ಭಗುಡಿ ಮಾತ್ರ ಹಾಗೇ ಇದೆ. ಅದು ಸಂಪತ್ತಿಗೆ ಸವಾಲ ಅಂತಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕನೇ ಇಸ್ವಿ, ಹತ್ತತ್ರ ಐವತ್ತು ವರ್ಷಗಳಾಯಿತು ವೀಕ್ಷಕರೇ ಈ ಒಂದು ಬೀರಪ್ಪನ ಗುಡಿನಲ್ಲಿ ಆ ಒಂದು ಶೂಟಿಂಗ್ ಆಗಿ. ಹಾಗೆ ಕವಿರತ್ನ ಕಾಳಿದಾಸದ್ದು ಒಂದು ಆ ಕ್ಲಿಪ್ ಇದೆಯಲ್ಲ, ಅದು ಕೂಡ ಒಂದು ಸಾಲಿದೆ. ಬೀರಪ್ಪನು ಕುಂತವನೇ ಗುಡಿಯ ಒಳಗೆ, ಬೇಡಿದ ವರದಾನ ಕೊಡುವ ನಮಗೆ, ಭಕ್ತರನು ಕಂಡಾರೆ ಆಸೆ ಅವಾಗೆ, ಕೆಟ್ಟವರ ಕಂಡಾರೆ ರೋಷ ಅವಾಗೆ. ಈ ಸಾಂಗ್ನ ನಾನು ಹೇಳೋದ್ಕಿಂತ ನಮ್ಮ ರಾಜ್ಕುಮಾರ್ ಸರ್ ಬಾಯಲ್ಲೇ ಕೇಳೋಣ ಬನ್ನಿ.
ಬೇಡಿದ ವರದಾನ ಕೊಡುವ ನಮಗೆ, ಆಸೆ ಅವಗೆ, ಕೆಟ್ಟೋರ ಕಟ್ಟಾರ ಮೋಸ ಅವಗೆ. ಯಾಕ್ಲೇ ಹನುಮಂತಣ್ಣ ಗುರ್ಗುಟ್ತೀಯ?
ಹಾಗೆ ನೋಡಿ ವೀಕ್ಷಕರೇ, ಸಾವ್ಕಾರ್ ಸಿದ್ದಪ್ಪ ಅವರನ್ನ ಅರೆಸ್ಟ್ ಮಾಡೋಕ್ಕೆ ಅಂತ ಹೇಳಿ ಪೊಲೀಸ್ ಜೀಪ್ ಈ ಕಡೆಯಿಂದ ಬರುತ್ತೆ. ಅವಾಗ ಇದ್ರದ್ದು ಸಿಮೆಂಟ್ ಕಾಂಕ್ರೀಟ್ ಹಾಕಿರಲಿಲ್ಲ, ಬಟ್ ಕಲ್ಲುಗಳೆಲ್ಲ ಮರದ ಕೆಳಗಡೆ ಹಾಗೇ ಇತ್ತು. ಈ ಕಡೆಯಿಂದ ಬಂದು ಜೀಪು ಈ ಕಡೆಗೆ ಹೋಗ್ತಾ ಇರ್ತಕ್ಕಂಥದ್ದು. ಈ ಅರಳಿ ಮರ ರಾಜ್ಕುಮಾರ್ ಸರ್ ಮನೆ ಒಂದು ಐವತ್ತು ಮೀಟ್ರು ಇಲ್ಲ ಅಮ್ಮ, ಅವ್ರ ಮನೆ ಕಾಂಪೌಂಡು ಸೇರಿದಾಗೇನೆ ಇರೋದು. ಅವ್ರು ಬಂದಾಗೆಲ್ಲ ಈ ಒಂದು ಮರದ ಕೆಳಗಡೆ ಚಾಪೆ ಹಾಕೊಂಡು ಮಲಗ್ತಾ ಇದ್ರು ಅಂತ ಎಲ್ಲರೂ, ನಾಗಪ್ಪ ಆಗಿರ್ಬೋದು, ನಮ್ಮ ಗೋಪಾಲಣ್ಣ ಆಗಿರ್ಬೋದು, ಎಲ್ಲರೂ ಹೇಳ್ತಾರೆ. ಅಪ್ಪು ಸರ್ಗೂ ಅಷ್ಟೇ ಈ ಒಂದು ದೇವಸ್ಥಾನದಲ್ಲಿ ಹಾಲನ್ನು ಅದನ್ನು ನಿಮಗೆ ಹೇಳಿದ್ದೀನಿ. ಅದು ವೀಕೆಂಡ್ ವಿತ್ ರಮೇಶ್ದು ಕ್ಲಿಪ್ ಸಿಕ್ಕಿದ್ರೆ ನೋಡಿ ವೀಕ್ಷಕರೇ. ಅವಾಗ ಇವಾಗ ಅಂದರೆ ಐವತ್ತು ವರ್ಷದ ಮುಂಚೆ ಒಂದು ಕೈ ಹಂಚು ಮತ್ತು ಪುಟ್ಟದಾಗಿತ್ತು ಆ ಒಂದು ಗುಡಿ. ಆದರೆ ಈಗ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ರಾಜ್ಕುಮಾರ್ ಸರ್ ಮನೆ, ದೊಡ್ಡಗಾಜನೂರಿನ ರಾಜ್ಕುಮಾರ್ ಸರ್ ಮನೆ ಇದೇ ಮನೆ. ಇದು ಆ ಎಂಟ್ರೆನ್ಸು, ಬೀರಪ್ಪನ ಗುಡಿಗೆ ಎಂಟ್ರೆನ್ಸು. ಈ ಕಡೆ ಒಂದು ಗೇಟಿಂದ ಬಂದರೆ ದೇವಸ್ಥಾನಕ್ಕೆ ಬರ್ತೀವಿ, ಈ ಕಡೆ ಗೇಟಿಂದ ಬಂದರೆ ರಾಜ್ಕುಮಾರ್ ಸರ್ ಮನೆಗೆ ಹೋಗ್ತೀವಿ. ಇದು ಹಿಂಗೇನೆ ನಿಮಗೆ ಪ್ಯಾನ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಭಾನುವಾರ ಮತ್ತು ಗುರುವಾರ ಹಾಲು ಅನ್ನ ಪ್ರಸಾದ ಕೊಡ್ತಾರೆ. ಅದು ಮಾತ್ರ ತುಂಬ ಅದ್ಭುತವಾಗಿರುತ್ತೆ. ಅದನ್ನೇ ಪುನೀತ್ ಸರ್ ಹೇಳ್ತಾ ಇದ್ದದ್ದು ಇಷ್ಟಪಟ್ಟು. ಇದೆಲ್ಲ ರಾಜ್ಕುಮಾರ್ ಸರ್ ಒಂದು ತೋಟ. ಹಾಗೆ ಗಂಧದ ಗುಡಿ ಟು ಸಿನಿಮಾ ಒಂದು ಶೂಟ್ ಆಯ್ತಲ್ಲ, ಆ ಒಂದು ಸಿನಿಮಾ ಅಪ್ಪು ಸರ್ದು ಕೊನೇ ಒಂದು ಟೈಮಲ್ಲಿ ಈಗ ಇತ್ತೀಚೆಗೆ ಆ ಒಂದು ಸಿನಿಮಾ ಶೂಟ್ ಆಗಬೇಕಾದ್ರೆ ರಾ ಪುನೀತ್ ಸರು ಇದೇ ಮನೆಯಲ್ಲಿ ಒಂದೂವರೆ ತಿಂಗಳು ಹತ್ತತ್ರ ಇದ್ದರು. ಯಾರಿಗೂ ಗೊತ್ತಿರಲಿಲ್ಲ. ಬೆಳಗ್ಗೆ ಶೂಟ್ ಕೊಂಟೋಗೋರು ಕಾಡಿಗೆ, ನೈಟ್ ಹೊತ್ತು ಬಂದು ಮಲಗೋರು. ಹಾಗಾಗಿ ಇಲ್ಲಿರೋರು ಮನೆ ಕೆಲಸದವ್ರಿಗೆ, ಅಕ್ಕಪಕ್ಕದವ್ರಿಗೆ ಮಾತ್ರ ಗುರ್ತು ಗೊತ್ತಿತ್ತು. ಆ ಟೈಮಲ್ಲಿ ಒಂದು ನನಗೇನಂದರೆ ಬೇಜಾರು, ಅಪ್ಪು ಸರು ಹತ್ರದಲ್ಲಿ ನೋಡಿನೂ ಒಂದು ಫೋಟೋನೂ ಅವ್ರ ಜೊತೆ ತಗೊಳಕ್ಕಾಗಿಲ್ಲ. ಹಾಗಾಗಿ ಈಗ ಪ್ರತಿಯೊಬ್ಬರು ಕಲಾವಿದ್ರ ಜೊತೆನೂ ಫೋಟೋ ತಗೋತಾ ಇದ್ದೀನಿ. ಜೀವನನೇ ನಶ್ವರ, ಬಟ್ ಫೋಟೋ ಶಾಶ್ವತ. ಹಾಗೆ ವೀಕ್ಷಕರೇ, ನಾಗಮ್ಮ ಅವರು ಇದ್ದದ್ದು ಇದೇ ಒಂದು ಮನೆಯಲ್ಲಿ. ಅವರು ನಿಧನರಾಗಿದ್ದು ಕೂಡ ಇದೇ ಒಂದು ಮನೆಯಲ್ಲೇ. ಅಪ್ಪು ಸರ್ ಇಲ್ಲ ಅಂತ ಅನ್ನೋ ವಿಷಯ ಅವರು ಕೊನೆ ಕ್ಷಣದವರೆಗೂ ಗೊತ್ತೇ ಆಗಲಿಲ್ಲ ವೀಕ್ಷಕರೇ. ನೋಡಿ, ಈ ಒಂದು ವಿಡಿಯೋ ಫ್ರೇಮ್ ಮ್ಯಾಚಿಂಗ್ ಮತ್ತು ಒಂದು ಅಣ್ಣವ್ರ ಮನೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ thank you all, love you all.
ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.